Hi, welcome to Neelashettyvlog life channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ದಿನ ಅಂಗನವಾಡಿಯಲ್ಲಿ ಕೊಡುವಂಥ ಮಿಲ್ಲೆಟ್ ಮಿಶ್ರಣದಿಂದ ಒಂದು ಕುಕ್ಕೀಸ್ನ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ಕುಕ್ಕೀಸ್ಗೆ ಬೇಕಾಗಿರೋ ಸಾಮಗ್ರಿಗಳು: ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಹಾಗೆ ಇದು ಅಂಗನವಾಡಿಯಿಂದ ಕೊಟ್ಟಿರೋಂಥ ಮಿಲ್ಲೆಟ್ ಮಿಶ್ರಣ, ಇದು ಒಂದು ಕಪ್ ತೊಗೊಂಡಿದ್ದೀನಿ, ಗೀ, ಸಕ್ಕರೆ, ಹಾಗೆ ಮಿಲ್ಕ್. ಇಷ್ಟು ಈ ಕುಕ್ಕೀಸ್ನ ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಇವಾಗ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲಲ್ಲಿ ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ, ಅದಕ್ಕೆ ಜೋಳದ ಹಿಟ್ಟು ಹಾಕೋತಾ ಇದ್ದೀನಿ. ಇವಾಗ ಅಕ್ಕಿ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ಅದೇ ಬೌಲಲ್ಲಿ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಮಿಲ್ಲೆಟ್ ಮಿಶ್ರಣ ಇದು, ಇದನ್ನು ಕೂಡ ಒಂದು ಕಪ್ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಕಪ್, ಯಾವ ಕಪ್ ತೊಗೊಂಡಿದ್ವಿ ಅಸ್ ಹಿಟ್ಟುಗಳನ್ನೆಲ್ಲ ಅದೇ ಕಪ್ಪಲ್ಲಿ ಒಂದು ಕಪ್ ಶುಗರ್ ಕೂಡ ಹಾಕೋತಾ ಇದ್ದೀನಿ. ಇದೇ ಕಪ್ಪಲ್ಲಿ ನಮಗೆ ಒಂದು ಕಪ್ ಆಫ್ ಮಿಲ್ಕ್ ಬೇಕಾಗುತ್ತೆ. ಮಿಲ್ಕ್ ಕೂಡ ತೊಗೊಂಡಿದ್ದೀನಿ. ಈ ಮಿಲ್ಕ್ನ ಬಾಯ್ಲ್ ಮಾಡಬೇಕು. ನಾವು ಬಾಯ್ಲ್ ಮಾಡೋಕ್ಕಿಟ್ಟಿದ್ದೀನಿ ನೋಡಿ, ಮಿಲ್ಕ್ ಬಾಯ್ಲ್ ಆಗ್ತಿದೆ. ಈ ಸ್ಟೇಜಲ್ಲಿ ನಾವು ಈ ಮಿಲ್ಕಿಗೆ ಮನೆಯಲ್ಲೇ ಪ್ರಿಪೇರ್ ಮಾಡಿರುವಂಥ ಗೀನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಮನೆಯಲ್ಲೇ ಮಾಡಿರೋದ್ರಿಂದ ಮೂರು ಟೇಬಲ್ ಸ್ಪೂನಷ್ಟು ಗೀನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಗೀ ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೋಬೋದು. ಏಲಕ್ಕಿ ಕಾಯಿ ಹಾಕಿರೋ ಕ್ಲಿಪ್ ಮಿಸ್ ಆಗಿದೆ. ಸ್ವಲ್ಪ ಏಲಕ್ಕಿ ಕಾಯಿ ಕೂಡ ಈ ಟೈಮಲ್ಲಿ ಮಿಕ್ಸ್ ಮಾಡ್ಕೋಬೋದು ಪುಡಿ ಮಾಡಿ. ಈಗ ಗೀ ಹಾಕಿ ಒಂದು ಟೂ ಮಿನಿಟ್ಸ್ ಬಾಯ್ಲ್ ಆದಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಒಂದು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಲನ್ನ ಆರೋಕ್ಕೆ ಬಿಟ್ಟು ಸ್ವಲ್ಪ ಬಿಸಿ ಇದ್ದಾಗನೇ ಆ ಮಿಶ್ರಣ ಏನಿತ್ತು ಅದಕ್ಕೆ ಈ ಆ ಬಾಯ್ಲ್ ಆಗಿರೋ ಮಿಲ್ಕ್ನ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿ ಚೆನ್ನಾಗಿ ನಾದಬೇಕು ಚಪಾತಿ ಅದಕ್ಕೆ. ಈಗ ಈ ಮಿಶ್ರಣ ಪರ್ಫೆಕ್ಟಾಗಿ ಬಂದಿದೆ ನೋಡಿ, ಇಷ್ಟು ಮಿಕ್ಸ್ ಆದರೆ ಸಾಕು. ಇದಾದ ನಂತರ ಲಿಡ್ನ ಕ್ಲೋಸ್ ಮಾಡಿ ನಾವು ಅರ್ಧ ಗಂಟೆಯಿಂದ ಒಂದು ಗಂಟೆ ತನಕ ಎತ್ತಿಡಬೇಕಾಗುತ್ತೆ. ನಾನೀಗ ಎತ್ತಿಟ್ಟು ನೋಡಿ, ಈ ಮಿಶ್ರಣ ಇವಾಗ ಸ್ವಲ್ಪ ಚೆನ್ನಾಗಿ ನೆಂದಿದೆ ನೋಡಿ, ಪರ್ಫೆಕ್ಟ್ ಹದದಲ್ಲಿದೆ. ಇದನ್ನು ಇವಾಗ ನಾವು ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ ಕುಕ್ಕೀಸ್ನ. ನಿಮಗೆ ಏರ್ ಫ್ರೈಯರ್ ಇದ್ದರೆ ಏರ್ ಫ್ರೈ ಆದರೂ ಯೂಸ್ ಮಾಡ್ಕೋಬೋದು. ನಾನು ಆಯಿಲಲ್ಲೇ ಇದನ್ನು ಕರಿತಾ ಇದ್ದೀನಿ. ಅದರಿಂದ ಗ್ಯಾಸ್ನ ಆನ್ ಮಾಡಿ ಆಯಿಲ್ನ ಬಾಯ್ಲ್ ಆಗೋಕ್ಕೆ ಬಿಟ್ಟು ನಾನು ಕುಕ್ಕೀಸ್ಗೆ ಒಂದು ಶೇಪ್ನ ಕೊಟ್ಕೋತಾ ಇದ್ದೀನಿ. ನಾನು ರೌಂಡ್ ಶೇಪ್ ಕೊಡ್ತಾಯಿದ್ದೀನಿ, ಕುಕ್ಕೀಸ್ ಟೈಪೇನೆ. ನೋಡಿ, ಈ ಶೇಪ್ ಕೊಟ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಕೂಡ ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಒಂದೊಂದೇ ಕುಕ್ಕೀಸ್ನ ತೆಗೆದು ಎಣ್ಣೆ ಒಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಹಾಕಾಗಿದೆ. ಈಗ ಕುಕ್ಕೀಸು ಬ ಬೇಯ್ತಾ ಇದೆ ಚೆನ್ನಾಗಿ. ಈ ಹಂತದಲ್ಲಿ ನಾವು ಅದನ್ನು ಉಲ್ಟಾ ಮಾಡಿ ಉಲ್ಟಾ ಸ್ವಲ್ಪ ಬೇಯಿಸಿ ನಂತರ ಈ ಸ್ಟೇಜಲ್ಲಿ ಹೊರಗಡೆ ತೆಗಿಬೇಕಾಗುತ್ತೆ. ಈಗ ನೋಡಿ, ಹೊರಗಡೆ ತೆಗ್ದಿದ್ದೀನಿ ಕುಕ್ಕೀಸ್ನ. ತುಂಬ ಚೆನ್ನಾಗಿ ಬಂದಿದೆ. ತಿನ್ನೋಕ್ಕೂ ಅಷ್ಟೇ ತುಂಬ ಸಾಫ್ಟ್. ನೋಡಿ, ತುಂಬ ಸಾಫ್ಟಾಗಿದೆ, ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿದೆ. ಇವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಇದೆ ಇದು. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.